ಎಲ್ರಿಗೂ ಕೂಡ ನಿಮ್ಮ ಪ್ರೀತಿ ಅಪ್ಪು ಸರ್ ಮಾಡುವಂಥ ನಮಸ್ಕಾರಗಳು. ಆ, ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ತಾವೆಲ್ಲರೂ ಕೂಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಬೇರೆದವ್ರಿಗೂ ಕೂಡ ಶೇರ್ ಮಾಡಿರಿ ಅಂತ ಹೇಳಿ ವಿನಂತಿ ಮಾಡ್ತಾ, ಆ, ಇವತ್ತಿನ ವಿಷಯ ಏನು ಅಂತಂದರೆ, ಅನುಮಾನ ಮತ್ತು ಅಪಮಾನಗಳಿಂದ ಸಾಗಿ ಬಂದಿರುವಂಥ ಜೀವನ ಕೊನೆಗೆ ಸನ್ಮಾನಗಳಿಂದ ಏನಾಗುತ್ತೆ ಅಂತಂದರೆ ಮುಕ್ತಿಗೊಳ್ಳುತ್ತೆ ಅನ್ನುವಂಥ ವಿಚಾರ. ಸೊ ಇಲ್ಲಿ ಆ, ಒಬ್ಬ ವ್ಯಕ್ತಿ ಇರ್ತಾನೆ. ಆ ಒಬ್ಬ ವ್ಯಕ್ತಿ ದಿನಂಪ್ರತಿ ಶಾಲೆಗೆ ಹೋಗ್ತಾ ಇರ್ತಾನೆ. ಆ ವ್ಯಕ್ತಿ ಶಾಲೆಗೆ ಹೋಗುವಾಗ ಏನಾಗುತ್ತೆ ಅಂತಂದರೆ, ಆತನಿಗೆ ಒಂದು ಅಕ್ಷರಗಳು ಕೂಡ ಬರದೇ ಇರೋ ಕಾರಣಕ್ಕಾಗಿ ಅಲ್ಲಿರುವಂತಹ ಶಿಕ್ಷಕರು ಏನು ಮಾಡ್ತಾರೆ ಅಂತಂದರೆ, ಆ ಹುಡುಗನಿಗೆ ಹೇಳ್ತಾರೆ ಏನಂತಂದರೆ, ನಾಳೆ ನೀನು ಏನು ಮಾಡು ಅಂತಂದರೆ ಶಾಲೆಗೆ ಬರಬೇಡ, ನಾವು ಒಂದು ಪತ್ರವನ್ನು ನಿನಗೆ ಕೊಡ್ತೀವಿ, ಈ ಪತ್ರವನ್ನು ಓದು, ನೀನು ಏನು ಮಾಡು ಅಂತಂದರೆ ನಿಮ್ಮ ತಾಯಿಗೆ ಕೊಡು ಅಂತ ಹೇಳಿ ಒಂದು ಪತ್ರವನ್ನು ಬರೆದು ಆ ಶಿಕ್ಷಕರು ಆ ಹುಡುಗನ ಕೈಯಲ್ಲಿ ಕೊಟ್ಟು ಕಳಿಸ್ತಾರೆ. ಕಳಿಸಿದಾಗ ಆ ಹುಡುಗ ಆ ಪತ್ರವನ್ನು ತೆಗೆದುಕೊಂಡು ಬಂದು ತನ್ನ ತಾಯಿಯ ಕೈಯಲ್ಲಿ ಕೊಡ್ತಾನೆ. ತಾಯಿಯ ಕೈಯಲ್ಲಿ ಕೊಟ್ಟಾಗ ಆ ತಾಯಿ ಆ ಪತ್ರವನ್ನು ಓದ್ತಾಳೆ. ಯಾಕಂತಂದರೆ ತಾಯಿ ಓದು ಬರಹವನ್ನು ಬಲ್ಲವಳಾಗಿರ್ತಾಳೆ. ಅವಾಗ ಆ ಪತ್ರದಲ್ಲಿ ಶಿಕ್ಷಕರು ಏನಂತ ಬರೆದಿರ್ತಾರೆ ಅಂತಂದರೆ, ಪ್ರಪಂಚದಲ್ಲಿಯೇ ನಿನ್ನಷ್ಟು ನಿನ್ನ ಮಗನಷ್ಟು ದಡ್ಡ ವಿದ್ಯಾರ್ಥಿ ಇಲ್ಲಿ ಯಾರೂ ಕೂಡ ಇಲ್ಲ. ಅವನಿಗೆ ನಾವು ಎಷ್ಟೇ ಹೇಳಿದರೂ ಕೂಡ ಏನಾಗುತ್ತೆ ಅಂತಂದರೆ ಒಂದು ಅಕ್ಷರನೂ ಕೂಡ ಆತ ಏನು ಮಾಡೋದಿಲ್ಲ ಅಂತಂದರೆ ಕಲಿಯೋದಿಲ್ಲ. ಅದಕ್ಕೆ ಅವನಿಗೆ ನಮಗೆ ಕಲಿಸಲಿಕ್ಕೆ ಸಾಧ್ಯ ಇಲ್ಲ, ನೀವು ನಾಳೆಯಿಂದ ಅವನಿಗೆ ನಮ್ಮ ಶಾಲೆಗೆ ಕಳುಹಿಸಬೇಡಿ ಅಂತ ಹೇಳಿ ಒಂದು ಪತ್ರವನ್ನು ಆ ಶಿಕ್ಷಕರು ಏನು ಮಾಡಿರ್ತಾರೆ ಅಂತಂದರೆ ಆ ಪತ್ರದಲ್ಲಿ ಬರೆದು ಕಳಿಸಿರ್ತಾರೆ. ಅದನ್ನು ನೋಡಿದ ಮೇಲೆ ತಾಯಿಯ ಕಣ್ಣಲ್ಲಿ ಏನಾಗುತ್ತೆ ಅಂತಂದರೆ, ಏನನ್ನು ಹೇಳಬೇಕು ಅನ್ನೋದು ತೋಚಲಾಗದೇ ದರದರನೆ ಕಣ್ಣಲ್ಲಿ ಕಣ್ಣಲ್ಲಿರುವಂಥ ನೀರುಗಳು ಹೋಗ್ತವೆ. ಅವಾಗ ಅಲ್ಲೇ ಇರುವಂಥ ಮಗ ಕೇಳ್ತಾನೆ, ಸಣ್ಣ ಹುಡುಗ, ಅವ ಯಾಕೆ ಅಳಾಕತ್ತಿ ಅಂತ ಕೇಳಿದಾಗ ತಾಯಿ ಹೇಳ್ತಾಳೆ, ನೀನು ಬಹಳ ಅತಿ ಬುದ್ಧಿವಂತ ಅದಿಯಪ್ಪ, ಅದಕ್ಕೆ ನಿನಗೆ ಶಿಕ್ಷಕರು ಪಾಠವನ್ನು ಹೇಳಲಿಕ್ಕಾಗೋದಿಲ್ಲ, ನಿನ್ನ ಬುದ್ಧಿಮಟ್ಟ ಶಿಕ್ಷಕರಿಗಿಲ್ಲ, ಅದಕ್ಕೆ ನಿನಗೇನು ಮಾಡು ಅಂತಂದರೆ ನಾಳೆ ಹಿಡಿದು ನೀನು ಶಾಲೆಗೆ ಹೋಗಬೇಡ, ನೀನು ಬಹಳ ಬುದ್ಧಿವಂತ ವ್ಯಕ್ತಿ ಇದೆ ಅಂತ ಹೇಳಿ ಪತ್ರದಲ್ಲಿ ಬರೆದಿದ್ದಾರೆ, ನಾಳೆ ಹಿಡಿದು ನಾನು ನಿನಗೆ ಪಾಠವನ್ನು ಮಾಡ್ತೇನೆ ಅಂತ ಹೇಳಿ ತಾಯಿ ಹೇಳ್ತಾಳೆ. ಆಗ ಒಂದು ಮಾತು ನೆನಪಿಗೆ ಬರುತ್ತೆ ನನಗೇನು ಅಂತಂದರೆ, ಹರ ಮುನಿದರು ಗುರು ಕಾಯುವ ಅಂಥೇಳಿ. ಇಲ್ಲಿ ಆ ಹುಡುಗನಿಗೆ ಹರನು ಮುಣ್ಕೊಂಡ್ಬಿಟ್ಟ ಮುಣಿಸ್ಕೊಂಡ್ಬಿಟ್ಟ, ಅದೇ ರೀತಿ ಗುರುವು ಕೂಡ ಏನಾದ ಅಂತಂದರೆ ಮುಣಿಸ್ಕೊಂಡು ಬಿಟ್ಟಾಗ ತಾಯಿ ಇದಕ್ಕೆ ಏನು ಮಾಡ್ತಾಳೆ ಅಂತಂದರೆ, ಆ ಗುರು ಮತ್ತು ಹರನ ಸ್ಥಾನದಲ್ಲಿ ನಿಂತು ಆ ಮಗನಿಗೆ ದಿನನಿತ್ಯ ಪಾಠವನ್ನು ಮಾಡ್ತಾಳೆ. ಪಾಠವನ್ನು ಮಾಡಿದಾಗ ಪಾಠ ಮಾಡ್ಕೊಂತ ಮಾಡ್ಕೊಂತ ಆ ಮಗ ಬೆಳೆದು ದೊಡ್ಡವನಾಗ್ತಾನೆ. ದೊಡ್ಡವನಾದಾಗ ತನ್ನ ಪ್ರಯೋಗಾಲಯದಲ್ಲಿ ಸಾಕಷ್ಟು ಬಾರಿ ಏನು ಮಾಡ್ತಾನೆ ಅಂತಂದರೆ ಭಾಳಷ್ಟು ಸಲ ಎಡವುತ್ತಾನೆ. ಅಲ್ಲಿ ಇರುವಂಥ ಸಮಾಜದಲ್ಲಿರುವಂಥ ಜನರು ಹೇಳ್ತಾರೆ, ನಿನ್ನ ಮಗನಿಗೆ ಏನು ಒಂದು ಅಕ್ಷರ ಬರೋದಿಲ್ಲ, ಆತನಿಗೆ ಏಕೆ ನೀನು ಪ್ರಯೋಗಾಲಯ ಪ್ರಯೋಗಾಲಯವನ್ನು ಮಾಡಿಕೊಟ್ಟಿದ್ದೀರಿ ಅಂತೇಳಿ ಸಾಕಷ್ಟು ಚುಚ್ಚು ನುಡಿಗಳಿಂದ ಕೂಡ ಆ ಆ ಹುಡುಗನಿಗೆ ಮಾತಾಡಿದರೂ ಕೂಡ ಅದೇ ಹುಡುಗ ಮುಂದೊಂದಿನ ನಾವು ನೀವು ಈ ಕಣ್ಣು ತೆರೆದು ಸಾಯಂಕಾಲ ನೋಡುವಂಥ ಬಲ್ಪನ್ನು ಕಂಡು ಹಿಡಿದಿರುವಂಥ ವ್ಯಕ್ತಿ ಯಾರು ಅಂತಂದರೆ ಥಾಮಸ್ ಅಲ್ವಾ ಎಡಿಸನ್. ಯಾಕಂತಂದರೆ ಈ ಥಾಮಸ್ ಅಲ್ವಾ ಎಡಿಸನ್ ಸಾಕಷ್ಟು ತನ್ನ ಜೀವಿತಾವಧಿಯಲ್ಲಿ ಆ ಒಂದು ಎಪ್ಪತ್ತೈದು ಪರ್ಸೆಂಟೇಜ್ ಏನು ಮಾಡಿದಾನೆ ಅಂತಂದರೆ ಪ್ರಯೋಗಾಲಯದಲ್ಲಿ ತನ್ನ ಜೀವನವನ್ನು ಕಳೆದಿದ್ದಾನೆ. ಆ ಬಲ್ಪನ್ನು ಕಂಡದ ಮೇಲೆ, ತಾಯಿ ಮರಣವನ್ನು ಹೊಂದಿದ ಮೇಲೆ ಏನೋ ಒಂದು ಹುಡುಕಾಡುವಾಗ ಆತನಿಗೆ ಏನಾಗುತ್ತೆ ಅಂತಂದರೆ, ಆ ಶಿಕ್ಷಕರು ಮೊದಲು ಆತ ಸಣ್ಣಗಿದ್ದಾಗ ಬರೆದು ಕೊಟ್ಟಿರುವಂಥ ಒಂದು ಲೆಟ್ರ್ ಸಿಗುತ್ತೆ. ಆ ಲೆಟ್ರನ್ನು ಏನು ಮಾಡ್ತಾನೆ ಅಂತಂದರೆ ಥಾಮಸ್ ಅಲ್ವಾ ಎಡಿಸನ್ ಓದ್ತಾನೆ. ಓದಿದ ಮೇಲೆ ತನ್ನ ತಾಯಿಗೆ ಒಂದು ಏನು ಹೇಳ್ತಾನೆ ಅಂತಂದರೆ ಹ್ಯಾಟ್ಸ್ ಆಫ್ ಹೇಳ್ತಾನೆ. ಯಾಕಂತಂದರೆ ಸಮಾಜದಲ್ಲಿ ಮುಖ ಎತ್ತಿ ಬಾಳುವಂಥ ಧೈರ್ಯವನ್ನು ತುಂಬಿದ ತಾಯಿಗೆ ಏನು ಮಾಡ್ತಾನೆ ಅಂತಂದರೆ ಅವಿಸ್ಮರಣೀಯ ಅಭಿನಂದನೆಗಳನ್ನು ತಿಳಿಸ್ತಾನೆ. ಸೊ ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಏನು ಅಂತಂದರೆ, ನಮಗೂ ಕೂಡ ಜೀವನದಲ್ಲಿ ಅನೇಕ ಅವಮಾನ ಅಪಮಾನಗಳು ಕೂಡ ಆಗಿರ್ತವೆ. ನೀನೇನು ಕೆಲಸ ಮಾಡ್ತೀಯ, ನಿನ್ನಿಂದ ಏನಾಗುತ್ತೆ ಅಂದವ್ರ ಮುಂದೆ ನಾವು ಏನು ಮಾಡಬೇಕು ಅಂತಂದರೆ, ಒಬ್ಬ ಥಾಮಸ್ ಅಲ್ವಾ ಎಡಿಸನ್ ಥರ ನಾವು ಕೂಡ ಏನಾಗಬೇಕು ಅಂತಂದರೆ ಒಂದು ಅವಿಸ್ಮರಣೀಯವಾಗಿರುವಂತಹ ಒಂದು ಪ್ರಯೋಗವನ್ನು ಅಥವಾ ಒಂದು ಸಾಧನೆಯನ್ನು ಮಾಡಿ ಈ ಸಮಾಜದಲ್ಲಿ ಬಿಟ್ಟು ಹೋದಾಗ ಏನಾಗುತ್ತೆ ಅಂತಂದರೆ ನಮ್ಮ ಹೆಸರಿಗೆ ಒಂದು ಘನತೆ ಗೌರವಗಳು ಕೂಡ ತಾವಾಗೆ ಹುಡ್ಕೊಂಡು ಬರುವಂಥದ್ದು. ಸೊ ಎಲ್ಲಿಯೂ ಕೂಡ ಮನಸ್ಸಿನಲ್ಲಿ ಅವಮಾನ ಅಪಮಾನಗಳು ಆಗಿವೆ, ನನಗಿನ್ನು ಮುಂದೆ ಮುಂದೆ ನನಗೆ ಹೆಜ್ಜೆ ಇಡ್ಲಿಕ್ಕೆ ಆಗೋದಿಲ್ಲ ಅಂತ ನೀವೇನಾದರೂ ತಲೆಯಲ್ಲಿ ವಿಚಾರ ಮಾಡಿದರೆ ಅದು ನಮ್ಮ ನಮ್ಮ ನಿಮ್ಮೆಲ್ಲರ ತಪ್ಪು ಕಲ್ಪನೆ ಸ್ನೇಹಿತರೆ. ಅದಕ್ಕೆ ಯಾವ ವ್ಯಕ್ತಿಗೆ ಅವಮಾನ ಅಪಮಾನಗಳು ಎದುರಾಗ್ತಾವೋ ಆ ವ್ಯಕ್ತಿ ಇಂದಿಲ್ಲ ನಾಳೆ ಬಹಳ ದೊಡ್ಡ ಮಟ್ಟದ ವ್ಯಕ್ತಿಯಾಗಿ ಬದಲಾವಣೆ ಆಗ್ತಾನೆ ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳು ಕೂಡ ಏನಾಗಿವೆ ಅಂತಂದರೆ ನಮ್ಮ ಕಣ್ಣು ಮುಂದೆ ಇವೆ. ಅವೆಲ್ಲವುಗಳು ಕೂಡ ತಮಗೆಲ್ರಿಗೂ ಗೊತ್ತು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ಕೂಡ ನಮಸ್ಕಾರಗಳು.